ಇವತ್ತು ಗೆಲುವು ಮುಖ್ಯ ಅಲ್ಲ, ಜಿಲ್ಲೆಯಲ್ಲಿ ಸೋಮಣ್ಣವರ ಮುಂದೆ ಸಾಕಷ್ಟು ಸವಾಲುಗಳಿವೆ. ಒಂದು, ಎತ್ತಿನಹೊಳೆ ಯೋಜನೆ ನಮಗೆ ಅನುಷ್ಠಾನ ಆಗಬೇಕು. ಸುಮಾರು ವರ್ಷಗಳಿಂದ ಎತ್ತಿನಹೊಳೆ ಹೇಮಾವತಿ ನೀರು ನಮಗೆ ಬರ್ತಿಲ್ಲ. ಆ ಯೋಜನೆಯನ್ನ ಕೂಡ ಕೇಂದ್ರದ ಜೊತೆ, ನೀರಾವರಿ ಸಚಿವರ ಜೊತೆ ಮಾತಾಡಿ ಆ ಯೋಜನೆಯನ್ನ ಶೀಘ್ರ ಅನುಷ್ಠಾನ ಮಾಡಿ Tumkuru ಜಿಲ್ಲೆಗೆ ಬರುವಂತ ನೀರನ್ನ ಕೊಡಿಸುವಂತ ಕೆಲಸಗಳನ್ನ ಸೋಮಣ್ಣ ಮಾಡಬೇಕು. ಇನ್ನೊಂದು ಲಿಂಕ್ ಕೆನಾಲ್, ಇವಾಗ ನೀರು ಗುಬ್ಬಿಯಿಂದ ಲಿಂಕ್ ಕೆನಾಲ್ ಅನ್ನ ರಾಮನಗರ ಜಿಲ್ಲೆಗೆ ನೀರನ್ನು ತಗೊಂಡು ಹೋಗುವಂತ ಸವಾಲು ನಮ್ಮ ಮುಂದೆ ಇದೆ. ಹೋರಾಟದ ಮುಂಚೂಣಿಯನ್ನ ಪ್ರಾರಂಭ ಮಾಡಿದ್ದಾರೆ ನಮ್ಮ ನಾಯಕರಾದಂತ ನಾಲ್ಕು ಬಾರಿ ಶಾಸಕರಾಗಿ ಎರಡು ಬಾರಿ ಸಚಿವರಾಗಿದ್ದಂತ ಶಿವಣ್ಣವರ ನಾಯಕತ್ವದಲ್ಲಿ ಒಂದು ಹೋರಾಟ, ಕೃಷ್ಣಪ್ಪನವರ ನಾಯಕತ್ವದಲ್ಲಿ ಇಡೀ ಜಿಲ್ಲೆಯ ರೈತರ ಪರ ನಿಂತು ಹೋರಾಟಗಳನ್ನ ಹಮ್ಮಿಕೊಂಡಿದ್ದಾರೆ. ಆ ಹೋರಾಟಕ್ಕೆ ಚಾಲನೆಯನ್ನ ಕೊಡಬೇಕಾಗಿದೆ. ಮತ್ತೆ ಈಗಾಗಲೇ ಸೋಮಣ್ಣವರು ಹೇಳಿದ್ದಾರೆ, ಆ ಲಿಂಕ್ ಕೆನಾಲ್ ನಿಲ್ಲಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಹೇಳಿ ಈಗಾಗಲೇ ಸಚಿವರು ಕೂಡ ಹೇಳಿದ್ದಾರೆ. ಅದು ಕೂಡ ಒಂದು ಸವಾಲಿನ ಕಾರ್ಯದಲ್ಲಿ ನಾವು ಸೋಮಣ್ಣ ಅವರ ಇದೆ. ಮೂರನೇದಾಗಿ ನಮ್ಮಲ್ಲಿ ರಾಮದುರ್ಗ, ರಾಯ್ ರಾಯ್ Tumkuru ಮತ್ತೆ ರಾಯದುರ್ಗ ರೈಲ್ವೆ ಮಾರ್ಗ ಅಪ್ ಟು ಪಾವಗಡದವರೆಗೂ, ಆಂಧ್ರ ಬಾರ್ಡರ್ವರೆಗೂ ಟ್ರೈನ್ ಬಂದ್ಬಿಟ್ಟಿದೆ. ನಮ್ಗೀಗ Tumkuru ಟು ಪಾವಗಡ ಕನೆಕ್ಟಿವಿಟಿ ಮಾಡಬೇಕು. ಅದನ್ನ ಇನ್ನೊಂದು ವರ್ಷದಲ್ಲಿ ಸೋಮಣ್ಣವರು ರಾಯಬಾಗ ಮತ್ತೆ ರಾಯದುರ್ಗ ಮತ್ತೆ ತುಮಕೂರಿನ ರೈಲು ಮಾರ್ಗವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಕರ್ಕೊಂಡ್ಬಂದು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಮತ್ತೊಂದು ಭದ್ರಾ ಮೇಲ್ದಂಡೆ ಯೋಜನೆ, ನಮ್ಮ ಬಜೆಟ್ ನಲ್ಲಿ ಐದು ಸಾವಿರ ಕೋಟಿ ಅನುದಾನವನ್ನ ಘೋಷಣೆ ಮಾಡಿದ್ರು ಪ್ರಧಾನಮಂತ್ರಿಗಳು. ಈಗ ಬಜೆಟ್ ಪುನಃ ಮಂಡನೆ ಆಗ್ತಾ ಇದೆ. ಆ ಮಂಡನೆಯಲ್ಲಿ ಐದು ಸಾವಿರ ಕೋಟಿಯನ್ನ ಭದ್ರಾ ಮೇಲ್ದಂಡೆಗೆ ಕೊಡಿಸುವಂತ ಕೆಲಸಗಳನ್ನ ಸೋಮಣ್ಣವರು ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ. ಹಾಗೆ ಹೊಸ ನರಸಾಪುರದಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ಹೇಳಿ ಒಂದು ಘೋಷಣೆ ಮಾಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಈಗ ಕೈಗಾರಿಕೆ ಸಚಿವರು ಕೂಡ ನಮ್ಮ ಕುಮಾರಣ್ಣವರಾಗಿರೋದ್ರಿಂದ ಅದಕ್ಕೆ ವೇಗವನ್ನ ಕೊಡಬೇಕು. ಸುಮಾರು ಎರಡು ಲಕ್ಷ ಉದ್ಯೋಗವನ್ನ ಕೊಡುವಂತ ಒಂದು ಕಾರಿಡಾರ್ ಯೋಜನೆ, ಆ ಕಾರಿಡಾರ್ ಯೋಜನೆಯನ್ನ ಸೋಮಣ್ಣವರ ಅಧ್ಯಕ್ಷತೆಯಲ್ಲಿ, ಕುಮಾರಣ್ಣವರ ಒಂದು ನಾಯಕತ್ವದಲ್ಲಿ ಈ ಸರ್ಕಾರಕ್ಕೆ ಚಳಿ ಬಿಡಿಸುವಂತ ಕೆಲಸವನ್ನ ಮಾಡಿ ಆ ಕಾರಿಡಾರ್ ಯೋಜನೆಯನ್ನ ಒಂದು ವರ್ಷದಲ್ಲಿ ಸಂಪೂರ್ಣ ಮಾಡಬೇಕು. ಒಂದು ಲಕ್ಷ ಜನರಿಗೆ ಉದ್ಯೋಗ ಕೊಡುವಂತ ಯೋಜನೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಿದ್ದೇನೆ.